ಸೊಸೆಯಂದಿರ ಮಧ್ಯೆ ನಡೆಯುವ ಜಗಳ.
ನಂದಿನಿ, ಓ ನಂದಿನಿ, ಮನೆಗೋಗೋ ಆಲೋಚನೆ ಇಲ್ವಾ? ಟೈಮ್ ಆಯ್ತು ಕಣೆ, ಬೇಗ ಬರ್ತೀಯ ಈಗ?
ಅಮರ್ಪುರ ಎಂಬುವ ಊರಲ್ಲಿ ಕಿಶನ್ ಮತ್ತೆ ಬಿಷನ್ ಎಂಬುವ ಸಹೋದರರಿದ್ದರು. ಇಬ್ಬರಿಗೂ ಒಬ್ರಂದ್ರೆ ಒಬ್ರು ಇಷ್ಟ, ಮತ್ತೆ ಇಬ್ಬರು ಶ್ರಮಜೀವಿಗಳಾಗಿದ್ರು. ಅವ್ರತ್ರ ನಂದಿನಿ ಎಂಬುವ ಒಂದು ಸುಂದರವಾದ ಹಸು ಇತ್ತು. ಅವ್ರಿಗೆ ಇದು ಹಸು ಮಾತ್ರ ಅಲ್ಲ, ಅವರ ಮನೆಯಲ್ಲಿ ಒಬ್ಬ ವ್ಯಕ್ತಿ ತರ ನೋಡ್ಕೋತಿದ್ರು. ಹಸು ಹಾಲನ್ನು ಮಾರಿ ಅವರು ಅವರ ಜೀವನ ಕಳೀತಿದ್ರು.
ತಗೋ, ಬೇಗ ಬೇಗ ತಿನ್ನು, ಮತ್ತೆ ನಾನು ನಿನ್ನ ಹಾಲು ತೆಗಿತೀನೀಗ.
ಹಸು ಆಹಾರ ತಿಂದಿದ ತಕ್ಷಣ ಅವನು ಹಾಲಿಂಡೋದಕ್ಕೆ ಶುರು ಮಾಡ್ತಾನೆ. ಮತ್ತೆ ಹಾಲಿಂಡಿತಾಗಿದ ತಕ್ಷಣ ಅವನು ಬಿಷನ್ನ ಕರೀತಾನೆ.
ಕಿಶನ್, ಓ ಕಿಶನ್, ಬೇಗ ಬರ್ತೀಯಾ?
ಹಾ ಅಣ್ಣ, ಬಂದೆ.
ಹಾ, ಹಾಗಾದ್ರೆ ಈ ಹಾಲನ್ನ ನಮ್ಮ ನತ್ತು ಅಣ್ಣನ್ ಕೊಡ್ಬಾ, ಮತ್ ಬೆಳಿಗ್ಗೆ ಟೈಮಿಗೆ ಏಳೋಲೆ.
ಸರಿ ಅಣ್ಣ.
ಕಿಶನ್ ಮತ್ತೆ ಬಿಷನ್ ಶ್ರಮಜೀವಿಗಳು, ಆದ್ರೆ ಅವರ ಹೆಂಡತಿಯರು ಅವ್ರಿಗೆ ಡಿಟ್ಟೋ ಆಪೋಸಿಟ್ ಆಗಿದ್ರು. ಒಂದಿನ ಬಿಷನ್ ಅವರಿಬ್ಬರನ್ನ ಕರೆದು ಹೀಗಂತ ಅಂತಾನೆ.
ಟೀನಾ, ನೀನು ನಮ್ಮ ದನದ ಸೆಗಣಿ ತೆಗೆದು ಅದನ್ನ ಸ್ನಾನ ಮಾಡಿಸು. ಮೀನಾ, ನೀನ್ ದೊಡ್ಡವಳು, ಅದಕ್ಕೆ ಮನೆ ಕೆಲಸ ನೋಡ್ಕೊ. ಮನೆ ಊಟದ ಜವಾಬ್ದಾರಿ ಎಲ್ಲ ನಿಂದೇ ಇನ್ನು.
ಬಿಷನ್ ಹೇಳಿದ ತಕ್ಷಣ ಅವಳೇನೋ ಗೋಶಾಲಕ್ಕೆ ಹೋಗ್ಬಿಡ್ತಾಳೆ. ಆದ್ರೆ ಅಲ್ಲಿಗೋಗಿ ಮನ್ಸಲ್ಲಿ ಬೈಕೋತಾ ಇರ್ತಾಳೆ. ಚೀ ಚಿ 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 ಚಿ, ಏನಪ್ಪಾ ಇದು ನನ್ ಕರ್ಮ, ಇಷ್ಟು ದುರ್ವಾಸನೆ ಬರ್ತಿದೆ, ಇಲ್ಲಿ ಹೆಂಗ್ ಕ್ಲೀನ್ ಮಾಡೋದ್ ನಾನು? ಇಲ್ಲಿ ಕ್ಲೀನ್ ಮಾಡಕ್ ಕಳ್ಸಿದಾರಲ್ವಾ, ಅವಳನ್ನ ಮಾತ್ರ ಕಿಚನ್ ಒಳಗಡೆ ಕಳ್ಸ್ಬಿಟ್ರು. ಟೀನಾ ನಂದಿನಿನ ಸಗಣಿ ಎಲ್ಲ ಕ್ಲೀನ್ ಮಾಡ್ತಿರ್ತಾಳೆ. ಅಷ್ಟ್ರಲ್ಲೇ ನಂದಿನಿ ಮತ್ತೆ ಸಗಣಿ ಹಾಕ್ತಾಳೆ. ಅದನ್ನ ನೋಡಿ ಅವಳಿಗೆ ಇನ್ನೂ ತಲೆ ಕೆಟ್ಟೋಗ್ಬಿಡುತ್ತೆ. ಇವಳು ಕೂಡ ನನ್ನನ್ ಬಿಡ್ತಿಲ್ಲಲ್ಲಪ್ಪ, ನಂದಿನಿ ಕೂಡ ನನ್ ಪ್ರಾಣ ತೆಗಿತಾವಳೆ, ಸಗಣಿ ಹಾಕ್ತಾನೇ ಇದ್ದಾಳೆ, ಇವಳು ಯಾಕ್ ಸಾಯ್ತಾ ಇಲ್ಲ? ಇಷ್ಟು ದುರ್ವಾಸನೆ ನನ್ ಕೈಲಿ ತಡ್ಕೊಳಕ್ಕಾಗಲ್ಲಪ್ಪ, ಛೀ ಛೀ. ಹ್ಮ್. ಇನ್ನೊಂದ್ ಕಡೆ ಮೀನಾಗೆ ಕೂಡ ಬಿಷನ್ ಮೇಲೆ ತುಂಬಾ ಕೋಪ. ಇನ್ನೊಂದ್ ಕಡೆ ಅಡ್ಗೆ ಮಾಡ್ತಾ ಮಾಡ್ತಾ ಅವನ್ನ ಅವಳು ಬೈಕೋತಾ ಇರ್ತಾಳೆ. ಹ್ಮ್, ಇಲ್ಲಿ ನಾನು ಎಲ್ಲರಿಗೂ ಅಡ್ಗೆ ಮಾಡ್ಬೇಕು. ಆ ಮಹಾರಾಣಿ ಹಸು ಕೆಳಗಡೆ ಸ್ವಲ್ಪ ಗುಡಿಸ್ಬಿಟ್ಟು ಮಹಾರಾಣಿ ತರ ಕೂತಿದ್ದಾಳೆ. ನಾನ್ ಅಡ್ಗೆ ಮಾಡ್ತಾ ಇರ್ಬೇಕು, ಇವ್ಳು ತಿಂತಾ ಇರ್ತಾರೆ. ಆದ್ರೆ ಇದನ್ನ ತುಂಬಾ ದಿನ ನಡಿಯಕ್ ನಾನ್ ಬಿಡೋದಿಲ್ಲ. ಏನ್ ಮಾಡ್ತೀನೋ ನೋಡು. ಟೀನಾ ಮತ್ತೆ ಮೀನಾ ಅವರ ಸೋಂಬೇರಿತನದಿಂದ ಒಬ್ರನ್ನೊಬ್ರು ಈ ತರ ಮನ್ಸಲ್ಲಿ ಬೈಕೋತಾ ಇರ್ತಾರೆ. ಒಂದಿನ ಟೀನಾ ಹಸು ಹತ್ರ ಸಗಣಿ ಕ್ಲೀನ್ ಮಾಡ್ತಿರ್ತಾಳೆ. ಅಲ್ಲಿ ಮೀನಾ ಬಂದು ಹೀಗಂತಾಳೆ, ನೀನು ಸಗಣಿ ಕ್ಲೀನ್ ಮಾಡ್ತಿರೋದ್ ನೋಡಿದ್ರೆ ಚೆನ್ನಾಗಿದೆ, ನೀನು ಇದಕ್ ಮಾತ್ರನೇ ಲಾಯಕ್ ಅಂತ ನಾನ್ ಅಂತೀನಿ ನೋಡು. ನೀವು ದೊಡ್ಡವ್ರು, ಅದಕ್ಕೆ ಸುಮ್ನಿದೀನಿ, ಇಲ್ಲ ಅಂದ್ರೆ ನಿನ್ ಬಾಯ್ ಒಡ್ದಾಕ್ತಿದ್ದೆ ನಾನು. ಹೌದಾ, ನನ್ ಬಾಯ್ ಒಡ್ದಾಕಷ್ಟು ಧೈರ್ಯ ಇದೆಯಾ ನಿನ್ಗೆ? ಹ್ಮ್, ಏನ್ ಮಾಡ್ತೀನಿ ನೋಡೀಗ ಹಂಗಂತ ಹೇಳಿ ಮೀನಾ ಟೀನಾನ ಮುಖದ ಮೇಲೆ ಒಂದು ಬಾರಿಸ್ತಾಳೆ. ಹಿಂಗೆ ಅವ್ರಿಬ್ಬರ ಮಧ್ಯೆ ದೊಡ್ಡ ಮಹಾಭಾರತ ಶುರು ಆಗ್ಬಿಡುತ್ತೆ. ನನ್ನ ಹತ್ರ ಇಟ್ಕೊಂಡು ನೀನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನೋಡ್ತಿರು ನಾನ್ ನಿನ್ನ ಏನ್ ಮಾಡ್ತೀನಿ ಅಂತ.
ನನ್ನನ್ ಕೂಡ ಏನ್ ಕಮ್ಮಿ ಅನ್ಕೋಬೇಡ. ನೋಡ್ತಿರು, ನಾನ್ ನಿನ್ಗೆ ಇಷ್ಟಲ್ಲೇ ಒಳ್ಳೆ ಬುದ್ಧಿ ಕಲಿಸ್ತೀನಿ ಹಂಗಂತ ಅನ್ಕೊಂಡು ಇಬ್ರು ಒಬ್ರನ್ನೊಬ್ರು ಹೊಡ್ಕೋತಿರ್ತಾರೆ. ಅಷ್ಟ್ರಲ್ಲೇ ಕಿಶನ್ ಮತ್ತೆ ಬಿಷನ್ ಅಲ್ಲಿಗ್ ಬರ್ತಾರೆ. ಬಿಷನ್ ಕೋಪದಿಂದ ಮೀನಾನ ಹೀಗಂತಾನೆ,
ಏನ್ರೇ ಮಕ್ಳ ಥರ ಹೊಡ್ಕೊಳ್ತಿದ್ದೀರಲ್ವಾ, ಮರ್ಯಾದೆ ಇಲ್ವಾ? ಮೀನಾ ಕೇಳಿಲ್ಲಿ, ಈ ಜಗಳ ನಿಲ್ಸಿ ಮೊದ್ಲು ರೂಮಿಗೆ ಹೋಗ್ ನೀನು.
ಟೀನಾ, ನಿನಗೇನು ಬೇರೆ ಹೇಳ್ಬೇಕಾ ನಾನು?
ಕಿಶನ್ ಮತ್ತೆ ಬಿಷನ್ ಬೈದಿದ ತಕ್ಷಣ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆದ್ರೆ ಅವತ್ತಿನ ದಿನ ರಾತ್ರಿ ಅವರು ಕಂಪ್ಲೇಂಟ್ಸ್ ಮಾಡೋದ್ ಶುರು ಮಾಡ್ತಾರೆ. ಮಾರನೇ ದಿನ ಬೆಳಗ್ಗೆ ಬಿಷನ್ ಕಿಶನ್ ಹತ್ರ ಬಂದು ಹೀಗಂತ ಅಂತಾನೆ,
ಅಣ್ಣ, ನಂಗೆ ನಿನ್ನ ಹತ್ರ ಏನೋ ಹೇಳಬೇಕು.
ಅರೆ ಹೇಳಪ್ಪ, ಬೇಡ ಅಂತ ಯಾರು ಹೇಳಿದಾರೀಗ?
ಅಣ್ಣ, ಟೀನಾ ಹೇಳ್ತಾ ಇದ್ದಾಳೆ ಇಲ್ಲಿ ನಾವಿರ್ಬಾರ್ದಂತೆ, ಅದಕ್ಕೆ ಮನೆ ಭಾಗ ಮಾಡ್ಬಿಡು.
ಕಿಶನ್ ಬಿಷನ್ಗೆ ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಅವನು ಅರ್ಥ ಮಾಡ್ಕೊಳ್ಳಲ್ಲ.
ಏನೋ ನೀನು, ಅವಳು ಹಾಗೆ ಹೇಳಿದ್ಲು ಅಂತ ನೀನು ಮನೆ ಒಡೆಯಕ್ಕೆ ರೆಡಿಯಾಗೋದ್ಯಲ್ಲೋ. ಮನೆ ಒಡ್ದ್ವಿ ಅಂತನ್ಕೋ, ಅದು ನಮ್ಮ ಸಂಬಂಧ ಒಡ್ದಂಗೆನೆ ಕಣೋ.
ಆಗ ಕಿಶನಿನ ಹೆಂಡ್ತಿ ಹೀಗಂತಾಳೆ, ಅಣ್ಣ ಮನೆನ ಎರಡ್ ಮಾಡ್ಬೇಕಷ್ಟೇ, ಅದನ್ ಮಾಡೋದೊಂದೇ ಈ ಸಮಸ್ಯೆಗೆ ಪರಿಹಾರ ಅಷ್ಟೇ ಹೇಳ್ತಿದ್ದೀನಿ. ಟೀನಾ ಹೀಗೆ ಹೇಳೋದನ್ನ ಕೇಳಿ ಮೀನಾ ಏನಾದ್ರು ಸುಮ್ನಿರ್ತಾಳ? ಅವಳು ಮಾತಾಡಕ್ಕೆ ಶುರು ಮಾಡ್ಬಿಡ್ತಾಳೆ. ನೀನೇನ್ ಹೇಳೋದು, ನಾನ್ ಹೇಳ್ತಿದ್ದೀನೀಗ ಈ ಮನೆನ ಎರಡ್ ಮಾಡ್ಲೇಬೇಕಷ್ಟೇ, ನಾನ್ ಹೇಳ್ದಂಗೆ ಈಗ್ಲೇ ಎಲ್ಲ ಕೆಲ್ಸ ನಡಿಬೇಕು. ಹಂಗೆ ಸ್ವಲ್ಪ ಸ್ವಲ್ಪ ಮಾತುಕತೆ ತುಂಬಾ ದೊಡ್ಡದಾಗ್ಬಿಡುತ್ತೆ. ಮತ್ತೆ ಇದನ್ನೆಲ್ಲ ಕೇಳಿ ಕಿಶನ್ ಕಷ್ಟಪಟ್ಟು ಈಗಂತ ಅಂತಾನೆ.
ಮನೆ ಒಡೆಯೋದೇ ಈ ಸಮಸ್ಯೆಯ ಸೊಲ್ಯೂಷನ್ ಅಂತಾದ್ರೆ ಸರಿಯಾಗಾದ್ರೆ ನಾನು ಊರಿನ ಮುಖ್ಯಸ್ಥರನ್ನ ಕರೆದು ಮನೆನ ಭಾಗ ಮಾಡ್ತೀನಿ.
ತಗೊಳ್ರಪ್ಪ, ನಿಮ್ಮನೆ ಭಾಗ ಆಯ್ತು. ಇನ್ನೇನಾದ್ರೂ ಇದ್ಯಾ ಭಾಗ ಮಾಡಕ್ಕೆ?
ಆ, ಅದು ನಂದಿನಿ ಅಂದ್ರೆ ನಮ್ಮ ದನ ಮಾತ್ರ ಇದೆ ಸಾರ್. ಕಿಶನಿಗೆ ಸರಿ ಅಂದ್ಕೊಂಡ್ರೆ ನಾನು ಅದನ್ನ ಇಟ್ಕೊಳ್ತೀನಿ.
ಕಿಶನ್ ಹಂಗಂದಿದ ತಕ್ಷಣ ಟೀನಾಗೆ ಕೋಪ ಬಂದ್ಬಿಡುತ್ತೆ.
ಸರಿ ಅಣ್ಣ.
ಕಿಶನ್ ಹಂಗಂದಿದ ತಕ್ಷಣ ಟೀನಾಗೆ ಕೋಪ ಬಂದ್ಬಿಡುತ್ತೆ. ಹಾ, ಇಟ್ಕೊಳ್ಳಿ ಅಣ್ಣ ಅಂತೆ. ಹ್ಮ್, ಯಾಕೆ ಇಟ್ಕೋಬೇಕು? ಎಲ್ಲಾನು ಎರಡ್ ಮಾಡಾಯ್ತು, ಹಸುನ ಕೂಡ ಎರಡ್ ಮಾಡ್ಲೇಬೇಕು. ನಮ್ಗೂ ಕೂಡ ಏನೂ ಬೇಕಾಗಿಲ್ಲ, ಹಸುದು ಕೂಡ ಎರಡ್ ಡಿವಿಷನ್ ಆಗ್ಲೇಬೇಕು. ಬಿಷನ್ ಹಸುವಿನ ವಿಷಯ ಕೂಡ ಅವ್ರ ಕೈಯಲ್ಲೇ ಬಿಟ್ಬಿಡ್ತಾನೆ, ಏನಾದ್ರೂ ಮಾಡ್ಕೊಳ್ಳಿ ಅಂತ. ಅವರು ಎಲ್ಲ ಯೋಚನೆ ಮಾಡಿ ಸರ್ಪಂಚ್ ಅವರು ಕೊನೆಯ ಡಿಸಿಷನ್ ಅವ್ರ ಹತ್ರ ಹೇಳ್ತಾರೆ.
ಸರಿ, ಹಾಗಾದ್ರೆ ದನದ ಭಾಗನೂ ಆಗೋಯ್ತು ಅಂತೋಳಿ. ನಂದಿನಿ ನಿಮ್ಮಿಬ್ರ ಮನೆಯಲ್ಲೂ ಇರ್ತಾಳೆ. ಒಂದು ತಿಂಗಳು ಕಿಶನ್ನ ಮನೆಯಲ್ಲಿ, ಒಂದು ತಿಂಗಳು ಬಿಷನ್ನ ಮನೆಯಲ್ಲಿ, ಹೀಗೆ ಇರುತ್ತೆ ಆಯ್ತಾ?
ಮನೆಯೆಲ್ಲ ಎರಡಾಗಿದ ತಕ್ಷಣ ಅವರ ಮನೆಗಳ ನಡುವೆ ಒಂದು ಗೋಡೆ ಬರುತ್ತೆ. ಮತ್ತೆ ಹಸುವೇನೋ ಗೋಶಾಲದಲ್ಲಿ ಇರುತ್ತೆ. ಬಿಷನ್ ನಂದಿನಿನ ಚೆನ್ನಾಗ್ ನೋಡ್ಕೋತಾನೆ. ಸಮಯಕ್ಕೆ ನೀರಿಡೋದು, ಆಹಾರ ಕೊಡೋದು, ಅದನ್ನ ಶುದ್ಧ ಮಾಡೋದು ಅಂತ ಎಲ್ಲ ಮಾಡ್ತಾನೆ.
ಏನಮ್ಮ ನಂದಿನಿ, ನೀನ್ ನನ್ನ ಜೊತೆ ಖುಷಿಯಾಗಿದ್ದೀಯಾ ಅಲ್ವಾ? ನಿನಗೆ ತಿನ್ನಕ್ಕೆಲ್ಲ ತಂದಿದ್ದೀನಿ ನಾನು, ಚೆನ್ನಾಗಿ ತಿಂದು ಚೆನ್ನಾಗಿರು.
ಬಿಷನ್ ನಂದಿನಿಗೆ ಅವನ ಕೈ ತುಂಬಾ ಆಹಾರ ತಿನ್ಸ್ತಿದ್ದ. ಅದನ್ನ ಚೆನ್ನಾಗ್ ನೋಡ್ಕೋತಿದ್ದ. ಅದ್ರಿಂದ ಅದು ತುಂಬಾ ಚೆನ್ನಾಗ್ ಆರೋಗ್ಯವಾಗಿ ಬೆಳೆಯುತ್ತೆ. ಅದಕ್ಕೆ ನಂದಿನಿ ಬೆಳಗ್ಗೆ ಸಾಯಂಕಾಲ ಅಂತ ಚೆನ್ನಾಗ್ ಹಾಲ್ ಕೊಡ್ತಿತ್ತು. ಅದರಿಂದ ಬಿಷನಿನ ಮನೆಯಲ್ಲಿ ಹಾಲು ತುಂಬೋಗಿರ್ತಿತ್ತು. ಅದನ್ನಾನೇ ಮಾರಿ ಅವನು ಚೆನ್ನಾಗಿ ಸಂಪಾದನೆನೂ ಮಾಡ್ತಾ ಇದ್ದ.
ವಾ ವಾ, ನಂದಿನಿಯ ಕೃಪೆಯಿಂದ ನಂಗೆ ಒಳ್ಳೆ ದುಡ್ಡಾಗ್ತಾ ಇದೆ, ಎಲ್ಲ ಹೀಗೆ ಇರ್ಲಿ.
ಹ್ಮ್ ಇವ್ರು ಜೇಬ್ ತುಂಬಾ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ದಾರೆ. ಚೆನ್ನಾಗಾಯ್ತು ದುಡ್ಡು ಇವ್ರಿಗೆ. ಬರ್ಲಿ ಬರ್ಲಿ, ಒಂದ್ಸಲ ನಂದಿನಿ ನನ್ ಮನೆಗ್ ಬರ್ಲಿ, ಆಗ ನಾನು ಒಂದ್ ವರ್ಷ ಸಂಪಾದನೆ ಎಲ್ಲ ಒಂದೇ ತಿಂಗಳಲ್ಲಿ ಮಾಡ್ಬಿಡ್ತೀನಿ. ಮೆತ್ತಗೆ ಒಂದ್ ತಿಂಗಳು ಕಳ್ದೋಗ್ಬಿಡುತ್ತೆ. ಆಮೇಲೆ ಕಿಶನ್ ಟೀನಾನ ಕರ್ಕೊಂಡು ಬಿಷನ್ ಮನೆಗೆ ಹೋಗಿ ನಂದಿನಿನ ಕರ್ಕೊಂಬರಕ್ ಹೋಗ್ತಾರೆ.
ಅಣ್ಣ, ನಂದಿನಿ ನಿಮ್ಮನೇಲಿ ಒಂದ್ ತಿಂಗ್ಳು ಕಳ್ಕೊಂಡಿದ್ದಾಳೆ, ಈಗ ನಮ್ ಜೊತೆ ಇರ್ಲಿ ಅವಳು.
ಹಾ, ಯಾಕೋ ಕಿಶನ್, ಇರ್ಲಿ, ತಕೊಂಡೋಗು ತಕೊಂಡೋಗು.
ಕಿಶನ್ ಮತ್ತೆ ಟೀನಾ ಹಸುನ ಕರ್ಕೊಂಡ್ ಬಂದ್ಬಿಡ್ತಾರೆ. ಮತ್ತೆ ಮನೆ ಆಚೆನೆ ಕಟ್ಟಾಕ್ತಾರೆ, ಯಾಕಂದ್ರೆ ಅವ್ರಿಗೆ ಗೋಶಾಲೆ ಇರಲ್ಲ. ಆಗ ಕಿಶನ್ ಅಂತಾನೆ,
ಕೇಳು, ನಾನು ನಂದಿನಿಗೆ ಒಂದು ಗೋಶಾಲೆನ ಮಾಡ್ಬಿಡ್ತೀನಿ, ಮತ್ತೆ ಅವಳಿಗೆ ಹೊಟ್ಟೆಗೆ ಚೆನ್ನಾಗಿರೋ ತರ್ತೀನಿ.
ನೀವು ಏನು ಮಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ ರೀ. ಇದನ್ನ ಹೆಂಗಿಟ್ಕೋಬೇಕಂತ ನನಗ್ ಗೊತ್ತು. ನೀವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿರುವ ಅವಶ್ಯಕತೆ ಇಲ್ಲ. ನಂದಿನಿ ಮುಂದೆ ಟೀನಾ ಒಣಗೋಗಿರುವ ಹುಲ್ಲನ್ನ ಹಾಕ್ತಾಳೆ. ಆದ್ರೆ ನಂದಿನಿಗೆ ಅದು ಇಷ್ಟನೂ ಆಗೋದಿಲ್ಲ. ಇಲ್ಲಿ ಒಣಗೋಗಿರೋ ಹುಲ್ಲು ಮಾತ್ರನೇ ಸಿಗೋದು, ಬೇಕಂದ್ರೆ ತಿನ್ನು, ಇಲ್ಲ ಅಂದ್ರೆ ಬಿಡು. ಟೀನಾ ಅದಕ್ಕೆ ಸರಿಯಾದ ಆಹಾರನೂ ಕೊಡೋದಿಲ್ಲ, ಮತ್ತೆ ಅದರ ಸಗಣಿನೂ ಕ್ಲೀನ್ ಮಾಡೋದಿಲ್ಲ. ಅದು ಪಾಪ ಹಸುವಿನಿಂದ ದಾಹದಿಂದ ನರಳಾಡ್ಬಿಡುತ್ತೆ, ಮತ್ತೆ ಮೈ ಹುಷಾರಿಲ್ದೇನೂ ಆಗ್ಬಿಡುತ್ತೆ. ಅದರ ಈ ಪರಿಸ್ಥಿತಿಯನ್ನ ನೋಡಿ ಕಿಶನ್ ಹೀಗಂತಾನೆ,
ಅಲ್ಲ ಟೀನಾ, ನಿನಗೀ ದನದ ಮೇಲೆ ಏನ್ ಕೋಪ ಅಂತ ಯಾಕೀಗ್ ಮಾಡ್ತಾ ಇದ್ದೀಯ ಈ ದನದ ಜೊತೆ?
ನಾನ್ ಅನ್ಕೋತಿರೋದು ಅದೇ, ಇದು ಸತ್ತೋಗ್ಬೇಕು. ಇಲ್ಲ ಅಂದ್ರೆ ಬರೋ ತಿಂಗಳಿಂದ ನಿಮ್ಮ ನನ್ ಮನೆಯಲ್ಲಿ ಮತ್ತೆ ದುಡ್ಡು ಹಾಲು ಸುರಿದೋಗುತ್ತೆ. ಚೆನ್ನಾಗ್ ಸಂಪಾದನೆ ಮಾಡ್ಕೋತಾರೆ ಇವರು. ಟೀನಾ ಈ ತರ ಮಾತಾಡೋದನ್ನ ನೋಡಿ ಅವನಿಗೆ ತುಂಬಾನೇ ಬೇಜಾರಾಗತ್ತೆ. ಆದ್ರೆ ಅವನು ಹುಷಾರಾಗಿ ಅವಳತ್ರ ಮಾತಾಡ್ತಾಳೆ.
ನಿನಗಿದನ್ನ ಕೊಲ್ಲೇಬೇಕು ಅಂತಂದ್ರೆ ನಿನ್ ತಲೆಗ ಪಾಪ ಯಾಕೆ ತಕೊಳ್ತೀಯ? ಸೀದಾ ತಕೊಂಡೋಗಿ ಇದನ್ನ ಕಾಡಲ್ಲಿ ಬಿಟ್ಬಿಡಷ್ಟೇನೆ.
ಟೀನಾಗೆ ಕಿಶನ್ ಹೇಳಿದ್ದು ಚೆನ್ನಾಗ್ ಇಷ್ಟ ಆಗ್ಬಿಡುತ್ತೆ. ಇವ್ರು ಹೇಳ್ತಿರೋದು ಕರೆಕ್ಟೇ, ನಂದಿನಿನ ಕಾಡಲ್ ಬಿಟ್ ಬರ್ತೀನಿ ಹಂಗಂತ ಯೋಚನೆ ಮಾಡಿ ಅವಳು ನಂದಿನಿನ ಕರ್ಕೊಂಡು ಕಾಡಿನ ಕಡೆಗೆ ಹೋಗ್ತಾಳೆ. ಕಾಡಲ್ಲೇ ಬಿಟ್ಬಿಟ್ ಬಂದ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಪಾಪ ಅದಕ್ಕೆ ನಡಿಯಕ್ಕಾಗ್ತಿಲ್ಲ ಅಂತ ಅವಳು ಚೆನ್ನಾಗೇ ಓಡಿತಾಳೆ. ಹ್ಮ್, ಬಂತಲ್ಲ ಕಾಡು, ಇಲ್ಲೇ ಇದ್ಬಿಡು, ಇಲ್ಲಿ ಯಾವ್ದೋ ಒಂದು ಹುಲಿಗೆ ನೀನು ಸಿಕ್ಬಿಡ್ತೀಯ. ಅವಾಗ ಅವಳು ಅಲ್ಲಿಂದ ಹೋಗ್ಬೇಕು ಅಂತ ಅನ್ಕೋತಿರ್ತಾಳೆ. ಅವಾಗ ಅವಳ ಮುಂದೆ ಒಂದು ಹುಲಿ ಬಂದು ನಿಂತ್ಕೊಳ್ಳುತ್ತೆ. ಅಯ್ಯೋ ದೇವ್ರೆ, ಇದೆಂತ ಗ್ರಹಚಾರ ಅಪ್ಪ!
ಇವಾಗ ಈ ಹುಲಿ ಹತ್ರ ಅಂತ ಹೆಂಗ್ ತಪ್ಸ್ಕೊಳ್ಳೋದು? ಆ ಹುಲಿ ಗರ್ಜಿಸುತ್ತಾ ಟೀನಾ ಹತ್ರ ಬರ್ತಿರುತ್ತೆ. ಇದನ್ನೆಲ್ಲ ನೋಡ್ತಿರುತ್ತೆ ನಂದಿನಿ. ಮೈ ಹುಷಾರಿಲ್ದಿರುವ ನಂದಿನಿಯ ಮೈಯಲ್ಲಿ ಆ ಸ್ಟ್ರೆಂತ್ ಎಲ್ಲಿಂದ ಬರುತ್ತೋ ಏನೋ ಗೊತ್ತಿಲ್ಲ. ಆ ಹುಲಿ ಟೀನಾ ಹತ್ರ ಬರ್ತಿರುವಾಗ್ಲೇ ಅದು ಟೀನನ ಮುಂದೆ ಹೋಗಿ ನಿಲ್ಲುತ್ತೆ ಮತ್ತೆ ಅದ್ರ ಹತ್ರ ಹೋಗಿ ಜಗಳ ಮಾಡುತ್ತೆ. ಆಗ ಅದು ಕೋಪದಿಂದ ಆ ಹುಲಿನ ಬೆನ್ಮೇಲೆ ಎತ್ಕೊಂಡು ಕೆಳಗಡೆ ಬಿಸಾಕುತ್ತೆ ಮತ್ತೆ ಆ ಹುಲಿ ಭಯ ಪಟ್ಕೊಂಡು ಅಲ್ಲಿಂದ ಓಡೋಗ್ಬಿಡುತ್ತೆ. ಇದನ್ನ ನೋಡಿ ಟೀನಾ ಜೋರಾಗಿ ಅಳ್ತಾಳೆ. ನನ್ನನ್ನ ಕ್ಷಮಿಸು ನಂದಿನಿ, ನಾನ್ ನಿನ್ಗೆ ಎಷ್ಟು ಪಾಪ ಮಾಡಿದೀನಿ, ಆದ್ರೂ ನೀನು ನನ್ನ ಈ ಹುಲಿ ಹತ್ರ ಇಂದ ನನ್ನ ಪ್ರಾಣ ಕಾಪಾಡಿದ್ಯಾ. ನಿನ್ನ ಪ್ರಾಣನೂ ನೀನ್ ಲೆಕ್ಕ ಮಾಡಿಲ್ಲ. ಟೀನಾ ಹಂಗೆ ಅಂತಿರ್ತಾಳೆ. ಅಷ್ಟ್ರಲ್ಲೇ ಕಿಶನ್ ಅಲ್ಲಿಗೆ ಬರ್ತಾನೆ.
ಈಗಂತೂ ಗೊತ್ತಾಗಿರ್ಬೋದು ನಿಂಗೆ ನಮ್ಮವ್ರ ಪ್ರೀತಿ ಏನು ಅಂತ. ನೀನಿದಕ್ಕೆ ಎಷ್ಟು ಕಷ್ಟ ಕೊಟ್ಟಿದ್ಯಾ, ಆದ್ರೆ ಇದು ಅದರ ಜೀವನ ಒತ್ತೆ ಇಟ್ಟು ನಿನ್ನನ್ನಿವತ್ತು ಕಾಪಾಡಿದೆ. ಇದರ ಪ್ರೀತಿಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನ್ ಬೇಕು?
ನೀವು ಸರಿಯಾಗಿ ಹೇಳಿದ್ರಿ. ಇವತ್ ನನ್ಗೆ ಅರ್ಥ ಆಯ್ತು, ನಮ್ಮವ್ರ ಜೊತೆ ನಾವು ಜೀವನದಲ್ಲಿದ್ರೇನೆ ನಾವು ಸಂತೋಷವಾಗಿರೋಕ್ಕಾಗುತ್ತೆ. ಇವಾಗ ಬೇಗ ಬನ್ನಿ, ನಮ್ ಮನೆ ಮಧ್ಯೆ ಇರುವ ಆ ಗೋಡೆನ ನಾವು ಈಗ್ಲೇ ಒಡ್ದಾಕ್ಬಿಡೋಣ ಬನ್ನಿ.
ಹಾ ಹಾ ನಡಿ.
ಟೀನಾ ನಂದಿನಿನ ಕರ್ಕೊಂಡು ಬೇಗ ಬೇಗ ಮನೆಗ್ ಬರ್ತಾರೆ. ಮತ್ತೆ ಮನೆ ಮಧ್ಯೆ ಇರುವ ಆ ಗೋಡೆನ ಅವರು ಅವರ ಕೈಗಳಿಂದಾನೇ ಹೊಡೆದಾಕ್ತಾರೆ.
ಅರೆ, ಏನ್ ಮಾಡ್ತಿದ್ಯೋ ತಮ್ಮ? ಯಾಕೋ ಗೋಡೆ ಹೊಡಿತಾ ಇದ್ಯಾ?
ಅಣ್ಣ, ನಮ್ ನಡುವೆ ಇನ್ನು ಯಾವುದೇ ಗೋಡೆ ಇರಲ್ಲ.
ಅಣ್ಣ, ಟೀನಾಕ, ಇವತ್ತಿನವರೆಗೂ ಏನ್ ನಡೀತೋ ಅದು ನಡ್ದೋಯ್ತು ಬಿಟ್ಬಿಡಿ. ಆದ್ರೆ ಇನ್ಮೇಲೆ ಇದೆಲ್ಲ ನಡೆಯೋದಿಲ್ಲ. ನಾವು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಒಟ್ಟಿಗೆ ಇರೋಣ. ಇದನ್ನ ಕೇಳಿ ಮೀನಾಗೆ ತುಂಬಾ ಸಂತೋಷ ಆಗತ್ತೆ ಮತ್ತೆ ಅವಳ ಮನಸ್ಸು ಕೂಡ ಶುದ್ಧವಾಗ್ಬಿಡುತ್ತೆ. ಅವರಿಬ್ರು ಒಬ್ರನ್ನೊಬ್ರು ಹಪ್ಕೊಂಡು ಅಳಕ್ ಶುರು ಮಾಡ್ತಾರೆ. ಅದು ಸಂತೋಷದ ಒಂದು ಕಣ್ಣೀರಾಗಿತ್ತು. ಅದನ್ನ ನೋಡಿ ಬಿಷನ್ ಮತ್ತೆ ಕಿಶನ್ ತುಂಬಾನೇ ಸಂತೋಷ ಪಡ್ತಾರೆ.